ಹಾಯ್ ಎಲ್ರಿಗೂ, Geetha's vlogs in Kannadaಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಟ್ರಿಪ್ಪಿಂದ ಬಂದ ತಕ್ಷಣ ನನ್ನ ಹಳೇ ರೊಟೀನ್ ಶುರುವಾಗಿದೆ. ಯಾಕೆ ಅಂತೀರಾ? ನನ್ನ ಮಗನಿಗೆ ಇವತ್ತಿಂದ ಕಾಲೇಜ್ ಶುರುವಾಗಿದೆ. ಇಷ್ಟು ದಿನ ಮನೆಯಲ್ಲೇ ಇದ್ದ, ಈಗ ಮತ್ತೆ ಬೆಳಗ್ಗೆ ಬೇಗ ಎದ್ದೊಳ್ಬೇಕು, ತಿಂಡಿ ಅಡುಗೆ ಎಲ್ಲ ಆಗಬೇಕು, ಅವ್ನು ಲಂಚ್ ಪ್ಯಾಕ್ ಮಾಡಬೇಕು, ಇಷ್ಟೆಲ್ಲ ಕೆಲಸ ಇರುತ್ತೆ. ಇಷ್ಟು ದಿನ ಇಲ್ಲದೇ ಇತ್ತು, ಬಟ್ ನನಗೆ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೆ ಆ ದಿನಗಳನ್ನ. ಈಗ ಮತ್ತೆ ಬಂದಿದೆ. ಹಾಗೆ ಟ್ರಿಪ್ ಹೋಗಿ ಬಂದಮೇಲೆ ನನ್ನ ಕೂದಲೆಲ್ಲ ಫುಲ್ಲು ಡ್ರೈ ಆಗಿಬಿಟ್ಟಿದೆ. 3 ದಿನ ಹಾಗೆ ತಲೆಗೆ ಸ್ನಾನ ಮಾಡ್ತಾ ಇದ್ನಲ್ಲ, ದೇವಸ್ಥಾನಕ್ಕೆ ಹೋಗಬೇಕು ಅಂತ. ಹಾಗಾಗಿ ಫಸ್ಟಿಗೆ ಎಣ್ಣೆ ಹಚ್ಕೊಂಡು ತಲೆಗೆ ಸ್ನಾನ ಮಾಡ್ಕೊಳ್ಳೋಣ. ಹಾಗೆ ಇವತ್ತು ಫ್ರೈಡೇ ಆಗಿರೋದ್ರಿಂದ ಪೂಜೆ ಕೂಡ ಮಾಡಬೇಕು. ನಾನೇ ಹಚ್ಕೊಂಡ್ರೆ ಅಷ್ಟು ನೀಟಾಗಿ ಹಚ್ಕೊಳ್ಳಲ್ಲ, ಮಸಾಜ್ ಮಾಡಲ್ಲ, ಸುಮ್ಮನೆ ಹಾಗೆ ಹಚ್ಕೊಂಡು ಬಿಡ್ತೀನಿ. ನಮ್ಮ ಯಜಮಾನ್ರಾದರೆ ಕ್ಲೀನಾಗಿ ಮಸಾಜ್ ಮಾಡಿ ಹಚ್ತಾರೆ. ಇದರಿಂದ ಕೂದಲು ಕೂಡ ಉದುರೋದು ಕಡಿಮೆ ಆಗಿದೆ. ಹಾಗಾಗಿ ಅವ್ರ ಕೈಯಲ್ಲೇ ಎಣ್ಣೆನ ಹಚ್ಕೊಳ್ತಾ ಇದ್ದೀನಿ. ಇಷ್ಟರಲ್ಲೇ ಬಿಗ್ ಬಾಸ್ಕೆಟಿಂದ ಆರ್ಡ್ರ್ ಮಾಡಿದ್ದು ಹೂಗಳು ಬಂತು. ನಾನು ಊರಲ್ಲಿ ಇರಲಿಲ್ಲ ಅಲ್ಲ, ಹಾಗಾಗಿ ಸ್ವಲ್ಪ ಹಣ್ಣು ತರಕಾರಿ ಬೇಕಾಗಿತ್ತು, ಕಾಫಿ ಪೌಡ್ರ್ ಬೇಕಾಗಿತ್ತು, ಜೊತೆಗೆ ಬಿಡಿ ಹೂಗಳು ಬೇಕಾಗಿತ್ತು. ನಾನು ಮಂಗಳೂರಿಂದ ಮಂಗಳೂರು ಮಲ್ಲಿಗೆ ತೊಗೊಂಬಂದೆ, ಆದರೆ ಬಿಡಿ ಹೂ ಕೂಡ ಬೇಕಲ್ಲ ದಿನ ಪೂಜೆ ಮಾಡಲಿಕ್ಕೆ. ಸೊ ಹಾಗಾಗಿ ಬಿಗ್ ಬಾಸ್ಕೆಟಿಂದ ತರಿಸಿದೆ. ಇದೇನು ಒಂದು 10 ನಿಮಿಷಕ್ಕೆ, ನಾವು ಆರ್ಡ್ರ್ ಮಾಡಿದ್ದ 10 ನಿಮಿಷಕ್ಕೆ ಮನೆಗೆ ಡೆಲಿವರ್ ಮಾಡ್ತಾರಲ್ಲ, ಸೊ ಹಾಗಾಗಿ ಇದನ್ನು ಕೂಡ ತರಿಸಿದ್ದೆ. ಈಗ ಇದನ್ನೆಲ್ಲನೂ ಒಂದು ಡಬ್ಬಕ್ಕೆ ಹಾಕಿ ಇಡಬೇಕು. ಇದಂತೂ ಒಂದು ವಾರ 10 ದಿನ ಹಾಗೆ ಇರುತ್ತೆ. ಒಂದು ಡಬ್ಬದಲ್ಲಿ ಟಿಶ್ಯೂ ಪೇಪರ್ ಹಾಕಿ ಇಟ್ಟರೆ ಹಾಗೆ ಇರುತ್ತೆ. 3 ದಿನದಿಂದ ಹೋಟೆಲ್ನಲ್ಲಿ ಕಾಫಿನೇ ಕುಡಿದಿರಲಿಲ್ಲ. ಹೊರಗಡೆ ಹೋದಾಗ ಕಾಫಿ ಕುಡಿಯೋಕ್ಕೆ ನನಗೆ ಅಷ್ಟು ಇಷ್ಟ ಆಗಲ್ಲ, ನಾನು ಮಾಡಿದ ಕಾಫಿನೇ ಕುಡಿಬೇಕು ಅಂತ ಅನಿಸುತ್ತೆ. ಮನೆಗೆ ಬಂದು ನೋಡಿದ್ರೆ ಕಾಫಿ ಪೌಡರೇ ಇರಲಿಲ್ಲ. ಸೊ ಹಾಗಾಗಿ ಈಗ ಕಾಫಿ ಪೌಡ್ರನ್ನ ತರಿಸಿದ್ದೀನಿ. ಮತ್ತು ನಮ್ಮನೇಲಿ ಕಡಲೆ ಬೀಜ ಸುಮಾರಾಗಿ ಯೂಸ್ ಮಾಡ್ತೀವಿ, ಅದನ್ನು ಕೂಡ ತರಿಸಿದ್ದೆ. ಬಿಗ್ ಬಾಸ್ಕೆಟಲ್ಲಿ 400 ರೂಪಾಯಿಗೆ ಮೇಲ್ಪಟ್ಟು ತರಿಸಿದ್ರೆ 10 ನಿಮಿಷಕ್ಕೆ ಮನೆಗೆ ಡೆಲಿವರ್ ಮಾಡ್ತಾರೆ. ಹಾಗೆ ಮಂಗ್ಳೂರ್ಗೋಗಿ ಮಂಗ್ಳೂರು ಮಲ್ಲಿಗೆ ತರದೆ ಹೋದರೆ ಹೇಗೆ? ಈ ಹೂಗೋಸ್ಕರ ಅರ್ಧ ಗಂಟೆ ವೆಯ್ಟ್ ಮಾಡಿದ್ದೀನಿ. ಅವರು ನನಗೆ ಕೊಡೋಕ್ಕೂ ರೆಡಿ ಇಲ್ಲ, ಬಿಡೋಕ್ಕೂ ರೆಡಿ ಇಲ್ಲ. ಅಂದರೆ ಅವ್ರ ಹತ್ರ ಅಷ್ಟೊಂದು ಸ್ಟಾಕ್ ಇರಲಿಲ್ಲ ಮಲ್ಲಿಗೆ ಹೂವು. ಹಾಗಾಗಿ ಇರಿ ಮೇಡಮ್ ಬರುತ್ತೆ, ಇರಿ ಮೇಡಮ್ ಬರುತ್ತೆ ಅಂತ ಹೇಳಿ ಅರ್ಧ ಗಂಟೆ ನನ್ನ ಅಲ್ಲೇ ವೆಯ್ಟ್ ಮಾಡಿಸಿದ್ರು. ಆವಾಗಲೂ ಹೂವನ್ನು ತೊಗೊಂಡು ಬಂದೆ. ಹಾಗೆ ಶೃಂಗೇರಿಯಿಂದ ಈ ಸಾರಿ ಸರಸ್ವತಿಯನ್ನು ತರಬೇಕು ಅಂತ ಅಂದ್ಕೊಂಡೆ, ಅದನ್ನು ಕೂಡ ತಂದು ಪೂಜೆ ಮಾಡಿದಾಗಿದೆ. ಇನ್ನು ಉಡುಪಿ ಕೃಷ್ಣನ ತರಬೇಕು ಅಂತ ಆಸೆ ಇತ್ತು ತುಂಬ ದಿನಗಳಿಂದ. ಎಷ್ಟು ಸಾರಿ ಹೋಗಿದ್ರೂ ತರೋಕ್ಕೆ ಆಗಿರಲಿಲ್ಲ. ಈ ಸಾರಿ ನಾನು ಅಲ್ಲಿಂದನೇ ಬಾಲಕೃಷ್ಣನ ತರಬೇಕು, ಹಾಗೆ ಉಯ್ಯಾಲೆ ಕೂಡ ತರಬೇಕು ಅಂತ ಅಂದ್ಕೊಂಡೆ. ಅದೇನೋ ಈ ಸಾರಿ ಅಂದ್ಕೊಂಡಿದ್ದೆಲ್ಲನೂ ನೆರವೇರ್ತು, ಅದು ತುಂಬಾ ಖುಷಿ ಇದೆ. ನೋಡಿ ಬಾಲಕೃಷ್ಣ ಹಾಗೆ ಈ ಉಯ್ಯಾಲೆ ಮಾತ್ರ ನಂಗೆ ತುಂಬ ಇಷ್ಟ ಆಯಿತು. ತುಂಬ ದೊಡ್ಡದು ಇಲ್ಲ, ತುಂಬ ಪುಟ್ಟದಾಗಿ ಕೂಡ ಇಲ್ಲ, ಮೀಡಿಯಮ್ ಆಗಿ ತುಂಬ ಕ್ಯೂಟಾಗಿದೆ. ನಿಮಗೂ ಹಾಗೆ ಅನ್ನಿಸ್ತಾ? ಹಾಗೆ ಬೀಚಿಂದ ಬರುವಾಗ ಈ ಶರ್ಟ್ಸನ್ನು ನೋಡಿದ್ದೆ, ಮಕ್ಕಳಿಗೋಸ್ಕರ ತಂದಿದ್ದೆ. ನಾನು ಆಲ್ರೆಡಿ ಹಾಕಿದ್ದೆ ವಿಡಿಯೋದಲ್ಲಿ. ಸೊ ಇದು 4 ಶರ್ಟ್ಸನ್ನು ತಂದೆ, 2 ಶಶಾಂತಿಗೆ, 2 ತನುಷಿಗೆ ಅಂತ.
ಏನಾದರೂ ಒಂದು ಮಕ್ಕಳು ನಾವು ಬರಿಗಾಯಲ್ಲಿ ಬರಬಾರ್ದು, ಅದು ಚಿಕ್ಕ ಮಕ್ಕಳಾಗಲಿ ದೊಡ್ಡ ಮಕ್ಕಳಾಗಲಿ ಹೊರಗಡೆಯಿಂದ ಬಂದಾಗ ಅವ್ರಿಗೋಸ್ಕರ ತಿಂಡಿ ಆದರೂ ತರಬೇಕು ಅಥವಾ ಈ ಥರದ್ದು ಏನಾದರೂ ತರಬೇಕು ಅಂತ ನನಗನ್ಸುತ್ತೆ. ಸೊ ಹಾಗಾಗಿ ಮಕ್ಕಳಿಗೋಸ್ಕರ ಈ 4 ಶರ್ಟ್ಸನ್ನು ತೊಗೊಂಬಂದೆ. ಕ್ವಾಲಿಟಿ ತುಂಬ ಚೆನ್ನಾಗಿದೆ ಅಂತ ನಾನು ಹೇಳಲ್ಲ, ಒಂದು 2-3 ಸಾರಿ ಹಾಕೋಬೋದು, ಮನೆಗೆ ಯೂಸ್ ಮಾಡ್ಬೋದು, ಆ ಥರ ಇದೆ ಶರ್ಟ್ಸು. ನಿಮ್ಗೆ ಹೇಗನ್ನಿಸ್ತು? ನನ್ನ ಫೇವ್ರೆಟ್ ಮಂಗಳೂರು ಮಲ್ಲಿಗೆ ಫ್ರಿಜ್ಜಲ್ಲಿಟ್ಟಿದೆ. ಶುಕ್ರವಾರ ಆಗಿರೋದ್ರಿಂದ ದೇವರಿಗೆ ಇದೇ ಹೂವನ್ನು ಹಾಕಿ ಪೂಜೆ ಮಾಡೋಣ ಅಂತ.
ನಂಗೆ ತುಂಬ ಇಷ್ಟ, ನನಗೆ ಇಟ್ಕೊಳ್ಳೋಕ್ಕೂ ಹಾಗೆ ದೇವ್ರಿಗೆ ಮುಡ್ಸೋಕ್ಕೂ. ಸೊ ಇದನ್ನು ಅಲ್ಲಿಂದ ತೊಗೊಂಬಂದಿದ್ದೀನಿ, ಉಡುಪಿಯಿಂದ. ಸೊ ಇವತ್ತು ಫ್ರೈಡೇ ಆಗಿರೋದ್ರಿಂದ ದೇವರಿಗೆ ಈ ಹೂವನ್ನು ಹಾಕಿ ಪೂಜೆ ಮಾಡೋಣ ಅಂತ. ಸೊ ಅರಳ್ತಾ ಇದೆ ಆಲ್ರೆಡಿ. ಮೊಗ್ಗು ತೊಗೊಂಬಂದಿದ್ದೆ. ಸೊ ಅವ್ರು ಹೇಳಿದರು ಸಾಯಂಕಾಲ ಅಷ್ಟೊತ್ತಿಗೆ ಅರಳತ್ತೆ, ಬಟ್ 3-4 ದಿನ ಆದರೂ ಏನೂ ಆಗಲ್ಲ ಅಂತ. ನಾವು ಬುಧವಾರ ಬೆಳಗ್ಗೆ ತೊಗೊಂಬಂದಿದ್ದು, ಇವತ್ತು ಶುಕ್ರವಾರ ಬೆಳಗ್ಗೆ. ಹಿಂಗಿದೆ ನೋಡಿ ಹೂವು, ಚೆನ್ನಾಗಿದೆ, ಏನೂ ಆಗಿಲ್ಲ. ಅವ್ರು ಹೇಳಿದರು ಒಂದೆರಡು ಸಾರಿ ನೀರನ್ನು ಚಿಮುಕ್ಸಿಡಿ, ಏನೂ ಆಗೋದಿಲ್ಲ, ಇಲ್ಲಾಂದ್ರೆ ಉದುರು ಬಿಡುತ್ತೆ ಅಂತ ಹೇಳ್ತಾ ಇದ್ರು. ಮತ್ತು ಕಲರ್ ಚೇಂಜ್ ಆಗುತ್ತೆ ಅಂತ, ಬಟ್ ಹಂಗೆ ಫ್ರೆಶ್ ಆಗಿದೆ. ಇದೇನೋ ವ್ಯತ್ಯಾಸವಾಗಿ ಕಟ್ತಾರೆ, ಬಾಳೆ ದಿಂಡಿನ ನಾರಿಂದ ಕಟ್ತಾರಂತ. ಮತ್ತು ಇದರ ಸ್ಮೆಲ್ಲು ದೇವ್ರಿಗೆ ಅಂತ ಇಟ್ಟಿರೋದು, ಸ್ಮೆಲ್ ನೋಡಬಾರ್ದು. ನನಗೆ ಇಟ್ಕೊಳ್ಳೋಕೆ ಸ್ವಲ್ಪ ಇಟ್ಕೊಳ್ತೀನಿ ಅದನ್ನು. ಆ ಸ್ಮೆಲ್ ನಂಗೆ ತುಂಬ ಇಷ್ಟ, ಹಾಗಾಗಿ ದೇವ್ರಿಗೂ ತೊಗೊಂಬಂದಿದ್ದೀನಿ. ನೋಡಿ ಎಷ್ಟು ಹೂವಿದೆ ಮಲ್ಲಿಗೆ, ಮಂಗಳೂರು ಮಲ್ಲಿಗೆ. ಹಾಗೂ ಒಂದಷ್ಟು ಕಡೆ ಎಲ್ಲೆಲ್ಲಿ ನರ್ಸರಿ ಕಾಣಿಸುತ್ತೋ ಅಲ್ಲೆಲ್ಲ ಹೋಗಿ ಕೇಳಿದ್ದು, ಮಂಗಳೂರು ಮಲ್ಲಿಗೆ ಗಿಡ ಇದೆಯಾ ಅಂತ. ಯಾರೂ ಇಟ್ಕೊಂಡಿಲ್ಲ. ಒಂದಷ್ಟು ನರ್ಸರಿಗಳೇ, ಒಂದು 4-5 ನರ್ಸರಿಗಳು ಸಿಕ್ತು ದಾರಿಯಲ್ಲಿ ಬರುವಾಗ. ಸೊ ಅಲ್ಲೆಲ್ಲ ವಿಚಾರಿಸಿದ್ದು, ಉಡುಪಿಗೆ ಹತ್ರನೇ, ಬಟ್ ಯಾರೂ ಇಲ್ಲ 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 ಅಂತಂದರು. ನೋಡೋಣ, ಇನ್ನು ಯಾವಾಗಲಾದರೂ ಹೋದಾಗ ಸಿಕ್ಕಿದ್ರೆ ತೊಗೊಂಬರ್ತೀನಿ. ಈಗ ದೇವರಿಗೆ ಪೂಜೆಗೆ ಹೂವನ್ನು ಹಾಕಿ ದೀಪ ಅಂಟಿಸ್ತೀನಿ. ಫ್ರೈಡೇ ಆಗಿರೋದ್ರಿಂದ ಇವತ್ತು ಸ್ಪೆಷಲ್ಲು ಮಂಗಳೂರು ಮಲ್ಲಿಗೆ ಹಾಕಿ ಪೂಜೆ ಮಾಡ್ತಾಯಿದ್ದೀನಿ. ಸೊ ಮಾಡೋಣ ಪೂಜೆ.
ನಿನ್ನೆನೇ ನಾನು ಪೂಜಾ ರೂಮ್ನೆಲ್ಲ ಕ್ಲೀನ್ ಮಾಡಿದ್ದೆ, ಪೂಜಾ ಪಾತ್ರೆಗಳನ್ನೆಲ್ಲ ತೊಳೆದು ಫೋಟೋ ಎಲ್ಲ ಒರೆಸಿ ಅರಿಶಿನ ಕುಂಕುಮನ ಇಟ್ಟಿದ್ದೆ. ಹಾಗೆ ದೇವಸ್ಥಾನದಿಂದ ತಂದಂಥ ಪ್ರಸಾದ ಎಲ್ಲ ಹಾಗೆ ಇಟ್ಟಿದ್ದೆ, ಇನ್ನೂ ಮಕ್ಕಳಿಗೂ ಕೂಡ ಕೊಟ್ಟಿಲ್ಲ. ನಾವು ಅಲ್ಲೇ ತಿಂದಿದ್ವಿ ಸ್ವಲ್ಪ ಪ್ರಸಾದ. ಸೊ ಬೇರೆಯವ್ರಿಗೆ ಅಂದರೆ ಫ್ರೆಂಡ್ಸ್ ಎಲ್ರಿಗೂ ಕೊಡೋಕ್ಕೂ ಆಗುತ್ತೆ ಅಂತ ಸ್ವಲ್ಪ ತೊಗೊಂಬಂದಿದ್ನಲ್ಲ, ಅದನ್ನು ಫಸ್ಟು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಆಮೇಲೆ ಕೊಡೋಣ ಎಲ್ರಿಗೂ ಅಂತ ಅಂದ್ಬಿಟ್ಟು ಈಗ ದೇವ್ರ ಮುಂದೆ ಇಟ್ಟಿದ್ದೀನಿ. ಹಾಗೆ ಪೂಜೆ ಮುಗಿದ ಮೇಲೆ ಮಕ್ಕಳಿಗೂ ಕೊಡೋಣ, ಹಾಗೆ ಅಕ್ಕಪಕ್ಕ ನೈಬರ್ಸು ಅಥವಾ ಫ್ರೆಂಡ್ಸ್ಗೆ ಯಾರಿಗಾದ್ರೂ ಕೊಡೋಣ ಅಂತ ಅಂದ್ಕೊಂಡೆ. ಪೂಜೆ ಮಾಡಿದ ತಕ್ಷಣ ನೋಡಿ ಸುಬ್ರಹ್ಮಣ್ಯ ಫೋಟೋಯಿಂದ ಹೂವು ಕೂಡ ಕೊಟ್ಟರು ದೇವರು. ಹಾಗೆ ಪೂಜೆ ಎಲ್ಲನೂ ಆಯಿತು. ತುಂಬ ಚೆನ್ನಾಗಿ ಟ್ರಿಪ್ ಮುಗಿಸ್ಕೊಂಡು ಬಂದ್ವಿ. ಹಾಗಾಗಿ ದೇವ್ರಿಗೆ ಕೂಡ thank you ಹೇಳಿದೆ. ಈಗ ಅದೇ ಹೇಳ್ತಾರಲ್ಲ, ಎಲ್ಲಾದರೂ ಹೊರಗಡೆ ಹೋದರೆ ಕ್ಷೇಮವಾಗಿ ಹೋಗಿ ಲಾಭವಾಗಿ ಬಾ ಅಂತ.
ಹೋಗೋ ಜರ್ನಿ ಹುಷಾರಾಗಿ ಹೋಗಿ ಸೇಫಾಗಿ ಮನೆಗೆ ಬಂದರೆ ಅಷ್ಟೇ ಸಾಕು. ಹಾಗಾಗಿ ಭಗವಂತನ ಕೃಪಾ ಕಟಾಕ್ಷ ಯಾವಾಗಲೂ ನಮ್ಮ ಮೇಲೆ ಇರಬೇಕು, ಕ್ಷೇಮವಾಗಿ ಹೋಗಬೇಕು, ಕ್ಷೇಮವಾಗಿ ಮನೆಗೆ ವಾಪಸ್ ಬರಬೇಕು. ಅದು ಆಗಿದೆ. ಹಾಗಾಗಿ ಒಂದು thank you ಕೂಡ ದೇವ್ರಿಗೆ ಹೇಳಿದೆ. ಹಾಗೆ ಸ್ವಲ್ಪ ಮಲ್ಲಿಗೆ ಹೂವು ನನಗೋಸ್ಕರ ಕೂಡ ಇಟ್ಕೊಂಡೆ. ಈಗ ಪ್ರಸಾದನ ತೆಗೆದುಕೊಡ್ತಾ ಇದ್ದೀನಿ. ಇದು ಶೃಂಗೇರಿ ಪ್ರಸಾದ, ತೆಂಗಿನಕಾಯಿಂದ ಮಾಡಿರ್ತಾರೆ, ಬರ್ಫಿ ಥರ ಇರುತ್ತೆ. ಇದು ನನ್ನ ಚಿಕ್ಕ ಮಗನಿಗೆ ತುಂಬ ಇಷ್ಟ. ಹಾಗೆ ಕೃಷ್ಣನ ದೇವಸ್ಥಾನದಲ್ಲಿ ಈ ಸಾರಿ ಪುರಿ ಉಂಡೆ ಕೊಟ್ಟಿದ್ದರು. ಇದು ಬಂದು ಲಡ್ಡು ಕೊಲ್ಲೂರಿಂದ. ಸೊ ಈಗ ಮಕ್ಕಳಿಗೆ ಶಶಾಂತ್ ಇದ್ದಾನೆ, ತನುಷ್ ಸ್ಕೂಲ್ಗೆ ಹೋಗಿದ್ದಾನೆ. ಸೊ ಅವನು ಸಾರಿ ಸ್ಕೂಲ್ ಅಂತಲೇ ಬರ್ತಾ ಇದೆ ನೋಡಿ, ಅವ್ನು ಕಾಲೇಜ್ಗೆ ಹೋಗಿ ಇಂಜಿನಿಯರಿಂಗ್ಗೆ ಜಾಯಿನ್ ಆಗಿದ್ದಾನೆ ಈಗ. ನನಗಿನ್ನೂ ಮಕ್ಕಳು ಸ್ಕೂಲ್ಗೆ ಹೋಗ್ತಾ ಇದ್ದಾರೆ, ಅವ್ರು ಚಿಕ್ಕವರು ಅನ್ನೋ ಭಾವನೆಯೇ ಇದೆ. ಮಕ್ಕಳು ಎಷ್ಟೇ ದೊಡ್ಡವರಾದರೂ ಅಪ್ಪ ಅಮ್ಮನಿಗೆ ಅವ್ರ ಮಕ್ಕಳೇ, ಪುಟ್ಟ ಪುಟ್ಟ ಮಕ್ಕಳೇ ಅಲ್ವಾ. <laughs> ಸೊ ಹಾಗಾಗಿ ಸ್ಕೂಲು ಅಂತ ಬಂತು. ಶಶಾಂತು ಅವನದು ಏನೋ ಒಂದು ಪ್ರಾಜೆಕ್ಟ್ ವರ್ಕ್ ಇದೆ, ಹಾಗಾಗಿ ಅವನು ಅದನ್ನು ಮಾಡ್ತಾ ಇದ್ದಾನೆ. ಟ್ರಿಪ್ನ 3 ದಿನಗಳು ಹೇಗೋಯ್ತು ಅಂತಲೇ ಗೊತ್ತಾಗಲಿಲ್ಲ, ತುಂಬ ಬೇಗನೆ ಆಗೋಯ್ತು. ಹೋಗುವಾಗ ಒಂಥರ ಖುಷಿ ಇದ್ದರೆ ಮನೆಗೆ ಬರೋವಾಗ ಇನ್ನೊಂಥರ ಖುಷಿ ಇರುತ್ತಪ್ಪ, ಮನೆಗೆ ಬಂದ್ವಿ ಅಂತ. ಮನೆಗೆ ಬಂದಮೇಲೆ ಕೆಲಸ ಎಲ್ಲ ಇದ್ದಿದ್ದೆ. ಇನ್ನು ನನ್ನ ರೆಗ್ಯುಲರ್ ರೋಟೀನ್ ಶುರು ಆಗುತ್ತೆ. Thanush College ಬೇರೆ ಶುರುವಾಗಿದೆ. ಇನ್ನು ಬೆಳಗ್ಗೆ 4:45 5 ಗಂಟೆಗೆ ಎದ್ದೋಳು, <laughs> ಆ ಕೆಲಸಗಳು ಶುರು ಆಗುತ್ತೆ. ಹಾಗೆ ಇನ್ನು ನವರಾತ್ರಿ ಬೇರೆ ಬರ್ತಾ ಇದೆ. ನೀವೆಲ್ಲ ನವರಾತ್ರಿ ತಯಾರಿ ಶುರು ಮಾಡಿದ್ದೀರಾ? ನಾನು ಕೂಡ ಮಾಡ್ತೀನಿ, ಆದರೆ ಸಿಂಪಲ್ಲಾಗಿ. ಸೊ ಆ ಎಲ್ಲ ವ್ಲಾಗ್ಗೋಸ್ಕರ ಕಾಯ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ.